ಬಿಸಿನೆಸ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಮಕ್ಳನ್ನ ತೋರಿಸ್ತಾ ಇಲ್ಲ ಯಾಕೆ ಅಕ್ಕ ಅಂತಂದೇಳಿ, ಸೇಫ್ಟಿ ಅಂತಂದು ಹೇಳ್ಬಿಟ್ಟು ಈ ಥರ ನನ್ನ ವಿಡಿಯೋ ಅವರೇ ರಿಮೂವ್ ಮಾಡ್ತಾ. ಯಾವ ತಮ್ಲೈನ್ ಪ್ರಕಾರ ಕಂಟೆಂಟ್ ಇದೆಯಾ, ನಾನು ಹೆಡ್ಲೈನ್ ಏನು ಬರ್ದಿದ್ದೀನಿ, ಮುಖ ಎಷ್ಟು ಬ್ರೈಟ್ ಕಾಣಿಸ್ತಾ ಇದೆ ನೋಡಿ. ಅದು ಆಯಿಲ್ ಹಚ್ಕೊಂಡಾಗ್ಲಿದ್ದ ಸಿಕ್ಕಾಪಟ್ಟೆ ಬ್ರೈಟ್ನೆಸ್ ಬಂತು. ನೀವು ನೋಡ್ತಾ ಇರ್ಬೋದು ನನ್ನ ಹಳೆ ವಿಡಿಯೋಕ್ಕಿಂತ ಇವಾಗ ನನ್ನ ಫೇಸ್ ಯಾವ ಥರ ಇದೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ತುಂಬ ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ, ಕಮೆಂಟ್ ಮಾಡಿದ್ರಿ, ಅಕ್ಕ ಬಿಸಿನೆಸ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಮಕ್ಕಳನ್ನ ತೋರಿಸ್ತಾ ಇಲ್ಲ ಯಾಕೆ ಅಕ್ಕ ಅಂತಂದೇಳಿ ಕಮೆಂಟ್ ಮಾಡಿದ್ರಿ. ಮತ್ತು ನನ್ನ ಮಗಳು ದೊಡ್ಡ ಮಗಳು ಋತಿಕಾ, ಚಿಕ್ಕವಳು ಅಲ್ಲಿದ್ದಾಳೆ ಋಷಿಕಾ. ಸೋಫಾದ ಮೇಲೆ ಕೂಡ್ಸಲ್ಲ, ಯಾಕಂದ್ರೆ ಅವ್ರು ಬಿದ್ದುಬಿಡ್ತಾರೆ ಎಷ್ಟೋ ಸಾರಿ. ಅದೆಲ್ಲ ನಾನು ಅನುಭವಿಸ್ಬಿಟ್ಟಿದ್ದೀನಿ. ಹುಡುಗರ್ನ ಹಿಡ್ಕೊಳ್ಬೇಕಾದ್ರೆ ಕೂದಲು ಎಳಿಬಾರ್ದು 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 ನೋಡಿ, ಕಷ್ಟಪಟ್ಟು ಕೂದಲು ಬೆಳೆಸ್ಕೊಂಡು ಕೂದಲು ಎಳಿತಾಳೆ ಇವಳು. ಬಿಡೇ, ನಿನ್ನ ಬಗ್ಗೆ ಹೇಳ್ಬೇಕಾ? ಸರಿ ಕೂದಲು ಬಿಡು, ಫಸ್ಟ್ ಹೇಳ್ತೀನಿ ಹೇಳ್ತೀನಿ ಕೂದಲು ಬಿಡು, ಕೂದಲು ಬಿಡು. ನೋಡಿ ಹಿಂಗೆ ಮಾಡ್ತಾರೆ. ಅಮ್ಮ ಅಮ್ಮ ತುಂಬ ನೋವಾಗ್ಬಿಡುತ್ತೆ ಕೂದಲು ಈ ಥರ ಹೇಳ್ದಾಗ. ಎಷ್ಟೊಂದು ಕೂದಲು ನಂದು ಹೋಗೋಕ್ಕೆ ಇವರೇ ಕಾರಣ, ನಿಜ ಹೇಳ್ಬೇಕಂದ್ರೆ ಇವರೇ ಕಾರಣ ನನಗೆ. ಅಮ್ಮ ಬಿಡು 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 ಬಿಡು. ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡಿದ್ದೀನಿ, ಅದಕ್ಕೆ ಬಿಡ್ಸ್ಕೊಳಕ್ಕಾಗಿಲ್ಲ. ನಾನು ಒಂದು ಕೈಯಲ್ಲಿ ಇವಳನ್ನ ಎತ್ಕೊಂಡಿದ್ದೀನಿ, ಅದಕ್ಕೆ. ಅದೇ ಕಾರಣ ಕೇಳಿದ್ರಿ ಅಲ್ವಾ ಯಾಕೆ ಅಂತಂದೇಳಿ, ಅದು ತಮ್ಲೈನು ಎಫೆಕ್ಟ್ ಆಗುತ್ತೆ. ತಮ್ಲೈನು ಮತ್ತು ನಾನು ಮಾತಾಡೋ ಮಾತುಗಳಲ್ಲಿ ಎಫೆಕ್ಟ್ ಆಗುತ್ತೆ ಯೂಟ್ಯೂಬ್ ಅದರಲ್ಲಿ. Child safety cell child safety ಅಂತಂದು ಹೇಳ್ಬಿಟ್ಟು ಈ ಥರ ನನ್ನ ವಿಡಿಯೋ ಅವರೇ ರಿಮೂವ್ ಮಾಡ್ತಾ ಇದ್ದಾರೆ ಹಾಕಿದರೆ. ಮೊನ್ನೆ ಒಂದು ಅಥವಾ ಆಯಿಲನ್ನು ರೆಡಿ ಮಾಡಿದ ಮೇಲೆ ನಾನು ಬಾಟಲ್ಗೆ ಹಾಕ್ತಾ ಇದ್ದೆ. ಆವಾಗ ನನ್ನ ಜೊತೆ ಋಷಿಕಾ ಇದ್ಲು. ಅವ್ರದ್ದು ಸೌಂಡ್ ಎಲ್ಲ ಕೇಳಿಸ್ಬೇಕಾದ್ರೆ ಏನಾಯ್ತಂದರೆ ಆ ವಿಡಿಯೋ ತೊಗೊತಾನೇ ಇಲ್ಲ, ಅದನ್ನ ಏನು ಮಿಸ್ಟೇಕ್ ಮಾಡಿದ್ದೀನಿ ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತಂದೇಳಿ ಅವರೇ ಡಿಲೀಟ್ ಮಾಡ್ತಾರೆ. ಆಮೇಲೆ ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಎಡಿಟಿಂಗ್ ಮಾಡಿದ್ದೀನಿ, ಏನು ಮಿಸ್ಟೇಕ್ ಆಗಿದೆ ಅಂತಂದೇಳಿ ಅರ್ಧ ಅರ್ಧ ಹದಿನಾರು ನಿಮಿಷ ಇರೋದನ್ನು ಬರೀ ಎಂಟು ನಿಮಿಷಕ್ಕೆ ತಂದಿದ್ದೆ. ಈ ಥರ ಪ್ರಾಬ್ಲಮ್ ಆಗೋಯ್ತು. ಅದಕ್ಕೋಸ್ಕರ ಮಕ್ಕಳನ್ನ ನಾನು ಬಿಸ್ನೆಸ್ ಇದರಲ್ಲಿ ತೋರಿಸ್ತಾ ಇಲ್ಲ, ಇದೇ ಪ್ರಾಬ್ಲಮ್ ಅದಕ್ಕೆ. ಏಯ್ ಏಯ್ ಮಕ್ಕಳು ಇವಾಗ ತಮ್ಲೈನ್ ಏನಂದರೆ ಮಕ್ಕಳದ ಬಗ್ಗೆನೇ ಬರಿತೀನಲ್ವಾ, ನಮ್ಮ ಬೇಬೀಸು ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ, ನಮ್ಮ ಬೇಬೀಸು ಊಟ ಮಾಡಿದರು ಸರಿ ತಿಂದರು, ಈ ಥರದ ಬಗ್ಗೆ ಬರೆದ್ಬಿಟ್ಟು ಹಾಕಿದಾಗ ಇದು ಮಕ್ಳ ಬಗ್ಗೆನೇ ಕಂಟೆಂಟು ಅಂತಂದೇಳಿ ಅವರು ಅದನ್ನ ತೊಗೊತಾರೆ. ಇವಾಗ ಏನಂದರೆ ನಾನು ತಮ್ಲೈನಲ್ಲಿ ಆಯಿಲ್ದ ಬಗ್ಗೆ ಮಾತ್ರ ಮಾತಾಡಬೇಕಾದ್ರೆ ಆಯಿಲ್ದು ಇಟ್ಟಿರ್ತೀನಿ, growthing oil, skin glowing oil ಈ ಥರದ್ದೇ ಇಟ್ಟಿರ್ತೀನಿ ಅಲ್ವಾ. ಅದಕ್ಕೆ ಅವ್ರಿಗೆ ಚೆಕ್ ಮಾಡ್ತಾರೆ ಫಸ್ಟು. ನಾನು ಯೂಟ್ಯೂಬ್ ಅದು ವೀಡಿಯೋ ಅಪ್ಲೋಡ್ ಮಾಡೋ ತಡ ಅವರು ಚೆಕ್ ಮಾಡ್ತಾರೆ ತಮ್ಲೈನು ಮತ್ತು ನನ್ನ ವೀಡಿಯೋ ಯಾವ ತಮ್ಲೈನ್ ಪ್ರಕಾರ ಕಂಟೆಂಟ್ ಇದೆಯಾ, ನಾನು ಹೆಡ್ಲೈನ್ ಏನು ಬರೆದಿದ್ದೀನಿ, ಈ ಥರ ಚೆಕ್ ಮಾಡಿಬಿಟ್ಟು ನನ್ನ ವೀಡಿಯೋನ ಅವರು ತೊಗೊತಾ ಇರೋದು. ಅದಕ್ಕೆ ಏನು ಒಂದು ಮಿಸ್ಟೇಕು ಮಾಡೋಂಗಿಲ್ಲ, ರೂಲ್ಸು ಸಿಕ್ಕಾಪಟ್ಟೆ ರೂಲ್ಸ್ ಇದೆ ಯೂಟ್ಯೂಬಲ್ಲಿ. ಹ್ಞೂ ಈ ಥರ ಆಯಿತು. ಅದಕ್ಕೋಸ್ಕರ ಮತ್ತು ನಾನು ಬೆಳಗ್ಗೆಯಿಂದ ಅದು ಒಂದು ನಿಮಿಷ ಅವಳು ನೋಡಿ ಮೋಷನ್ ಮಾಡಿಬಿಟ್ಲು ಇದೇ ಟೈಮಿಗೆ. ಹ್ಞೂ ಏನು ಮೋಷನ್ ಮಾಡಿಬಿಟ್ಲು, ವೀಡಿಯೋ ಮಾಡೋಣ ಅಂತಂದೇಳಿ ಅಂದ್ಕೊಂಡೆ. ನನ್ನ ಮುಖ ಎಷ್ಟು ಬ್ರೈಟ್ ಕಾಣಿಸ್ತಾ ಇದೆ ನೋಡಿ, ಅದು ಆಯಿಲ್ ಹಚ್ಕೊಂಡಾಗ್ಲಿದ್ದ ಸಿಕ್ಕಾಪಟ್ಟೆ ಬ್ರೈಟ್ನೆಸ್ ಬಂತು. ನೀವು ನೋಡ್ತಾ ಇರ್ಬೋದು ನನ್ನ ಹಳೆ ವೀಡಿಯೋಕ್ಕಿಂತ ಇವಾಗ ನನ್ನ ಫೇಸ್ ಯಾವ ಥರ ಇದೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ತುಂಬ ಗ್ಲೋ ಬಂತು ನನಗೆ. ನಾನು ಕ್ಯಾಮ್ರಾದಿಂದ ಮಾತಾಡ್ತಾ ಇದ್ದೀನಲ್ವ, ನನಗೆ ಮುಖ ಹಂಗೆ ಕಾಣಿಸ್ತಾ ಇದೆ, ತುಂಬ ಗ್ಲೋ ಕಾಣಿಸ್ತಾ ಇದೆ. ಕನ್ನಡಿಯಲ್ಲಿ ನಿಂತ್ಕೊಂಡು ನೋಡ್ಬೇಕಾದ್ರೂ ನಾನು ಎಷ್ಟು ಸಾರಿ ನೋಡ್ಕೊತೀನೋ ಏನು ಕತೆ. ಹಚ್ಕೊಂಡಾದ್ಮೇಲೆ ಇದು ಹೋಯ್ತಾ ಏನಾಗ್ತಾ ಇದೆ ಅಂತಂದೇಳಿ ಇದಾಗುತ್ತೆ. ಎಷ್ಟು ಕ್ರ್ಯಾಚಸ್ ಎಲ್ಲ ಐತೆ, ಎಲ್ಲ ಹೋಯ್ತು. ನಿಂದು ಆಯ್ತಾ ಮೋಷನ್ ಮಾಡಿದ್ದಾಯ್ತಾ? ಬಂದ್ಬಿಟ್ಲು ನೋಡಿ, ಮೋಷನ್ ಮಾಡಿದ್ದಾಯ್ತೇನೆ. ಹ್ಞೂ ಇವತ್ತು ಮಕ್ಳ ಬಗ್ಗೆನೇ ಹಾಕ್ತಾಯಿದ್ದೀನಿ. ತಮ್ಲೈನೂ ಮಕ್ಳದ್ದು ಒಂದು ಹೆಡ್ಲೈನ್ ಬರೀತೀನಿ, ಕೆಳಗಡೆನೂ ಹೆಡ್ಲೈನ್ ಬರಿತೀನಿ. ನೀವು ಹಾಕಿದ ಕ್ವಶನ್ ಇದೆ ಅಲ್ವಾ, ಅದನ್ನೇ ಬರ್ದು ಹಾಕ್ತೀನಿ. ಹಂಗಾಗಿ ಈ ವಿಡಿಯೋ ತೊಗೋಬೋದು. ಇಲ್ಲಾಂದರೆ ಬರೀ ಬಿಸ್ನೆಸ್ ಮಾಡಬೇಕಾದ್ರೆ ಮಕ್ಕಳನ್ನು ತೋರಿಸಿದ್ರೆ ಅವ್ರು ತೊಗೊಳ್ಳಲ್ಲ, ಈ ಥರ ಪ್ರಾಬ್ಲಮ್ ಆಗ್ಬಿಡ್ತು. ಬೇಕಾದರೆ ಅವರು ನನಗೆ ಯಾವತ್ತಿನ ದಿನ ಕಳಿಸಿರೋದು ನೋಟಿಫಿಕೇಷನ್ ಇದೆ, ಅದನ್ನ ನಾನು ನಿಮಗೆ ಸ್ಕ್ರೀನ್ ಟಚ್ ಹೊಡೆದು ಹಾಕ್ತೀನಿ, ನೀವು ನೋಡ್ಬೋದು. ನಮ್ಮ ಯಜಮಾನ್ರು ಬಂದರು. ಹ್ಞೂ ಓಕೆ, ಯಾರಿಗಾದರೂ ಏರ್ ಗ್ರೋತಿಂಗ್ ಅಲ್ಲಿ ತುಂಬ ಅಂದರೆ ತುಂಬ ಆರ್ಡರ್ಸ್ ಬರ್ತಾ ಇದೆ, ಖುಷಿ ಆಗುತ್ತೆ. ಏ ಕಂದ ಕಂದ ಮುಟ್ಟಬಾರ್ದು ಮುಟ್ಟಬಾರ್ದು ಅದ್ರನ್ನ. ಅವಳು ನೋಡಿ ಬಿಟ್ಟರೆ ಸಾಕು, ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾಳೆ. ಎಲ್ಲರಿಗೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ನಂಬಿ ಎರಡೆರಡು ಬಾಟ್ಲು ಅದೆಲ್ಲ ತಗೊತಾ ಇದ್ದೀರಾ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಯಾರಿಗಾದ್ರೂ ಬೇಕಂದವರು ಏ ಮೋಷನ್ ಮಾಡಿದ್ರೆ ಹಂಗೆ ಎತ್ಕೊಂಬಿಟ್ರಾ ನಮ್ಮ ಯಜಮಾನ್ರು. ಹ್ಞೂ ಅಬ್ಬಾ, ಒಂಥರ ಚಂದ ಕಾಣಿಸ್ತೈತೆ ಮುಖ ನನಗೆ, ತುಂಬ ಖುಷಿಯಾಗುತ್ತೆ ಈ ಥರ ಮುಖ ಬೆಳ್ಳಗಾಗ್ಬಿಟ್ರೆ. ಯಾವಾಗಲೂ ಅದೊಂದು ನಾನು ಹೇಳ್ತಾ ಇದ್ದೆ ವಿಡಿಯೋದಲ್ಲಿ, ಮುಖ ಕರ್ಗಾಗ್ಬಿಡ್ತು ಕರ್ಗಾಗ್ಬಿಟ್ಟಿದ್ದೀನಿ ಅಂತಂದೇಳಿ ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೆ. ಬಟ್ ಇವಾಗ ಆ ಥರ ಟಾಪಿಕ್ ಹೇಳಂಗಿಲ್ಲ, ಯಾಕಂದರೆ ತುಂಬ ಬ್ರೈಟ್ನೆಸ್ ಸುಕ್ ಸಿಕ್ಕಾಪಟ್ಟೆ ಬ್ರೈಟ್ನೆಸ್ ಬಂತು, ತುಂಬ ಚೆನ್ನಾಗಾಯಿತು ಮುಖ. ಅದು ಪಿಂಪಲ್ಸ್ ಬಂದು ಹೆಣ್ಮಕ್ಳು ಮುಟ್ಟಾಗಬೇಕಾದ್ರೆ ಪಿಂಪಲ್ಸ್ ಎಲ್ಲ ಬ ಬರುತ್ತೆ ಮುಂಚಿತವಾಗಿ, ಕೆಲವ್ರಿಗೆ ಬರುತ್ತೆ, ಕೆಲವರಿಗೆ ಬರಲ್ಲ. ಋತು ಎಷ್ಟು ಡಿಸ್ಟರ್ಬ್ ಮಾಡ್ತಾರೆ ನೋಡಿ. ಕೆಲವ್ರಿಗೆ ಬರುತ್ತೆ, ಕೆಲವರಿಗೆ ಬರಲ್ಲ. ಬಟ್ ನನಗಂತೂ ಯಾವಾಗೋ ಒಂದು ಸರಿ ಬರುತ್ತೆ. ಅದು ಬಂದಿದ್ದು ಏನಾಗುತ್ತೆ ಅಂದರೆ ಒಂದು ಮೂರು ದಿನದಾಗ ಹೋಗ್ಬಿಡುತ್ತೆ, ಪಿಂಪಲ್ಸ್ ಹೋಗುತ್ತೆ. ಬಟ್ ಅದರಿಂದ ಕಲೆ ಹಂಗೆ ಇರ್ತದೆ. ಅಯ್ಯೋ ಪಿಂಪಲ್ಸ್ ಆಗ್ತು ಅಂತಂದೇಳಿ ಹಿಂಗೆ ಮುಟ್ಕೊಂತೀವಲ್ಲ, ಇದು ಮುಟ್ಕೊಂಡಿದ್ದು ಮತ್ತೆ ಬೇರೆ ಜಾಗಕ್ಕೆಲ್ಲ ಮುಟ್ಕೊಂಡ್ರೆ ಅಲ್ಲೇನು ಪಿಂಪಲ್ಸ್ ಆಗಿರುತ್ತೆ, ಅವು ಕಲೆಗಳು ಹಂಗೆ ಆಗ್ಬಿಟ್ಟಿರುತ್ತೆ ಕೆಲವರಿಗೆ. ಅಂಥವರಿಗೆ ಈ ಆಯಿಲು ಒಂದು ವಾರ ಸೆವೆನ್ ಡೇಸ್ ಹಚ್ಚಿದರೆ ಸಾಕು, ಸೆವೆನ್ ಡೇಸ್ ಅಥವಾ ಟೂ ವೀಕು ಹಚ್ಚಿದರೆ ಸಾಕು, ಕಲೆಗಳೆಲ್ಲ ಹೋಗುತ್ತೆ. ಕಲೆ ಹೋಗಿ ಪಿಂಪಲ್ಸು ಹೋಗುತ್ತೆ, ಮತ್ತು ಕಪ್ ಕಪ್ ಕಲೆಗಳೆಲ್ಲ ಹೋಗುತ್ತೆ. ಏನಾದರೂ ಕ್ರ್ಯಾಚಸ್ ಎಲ್ಲ ಇರುತ್ತಲ್ಲ ಅದು ಹೋಗುತ್ತೆ. ತುಂಬ ಚೆನ್ನಾಗಿದೆ. ಯಾರು ನಿಜ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕಂದರೆ ಆರ್ಡ್ರ್ ಕೊಡಿ. ಓಕೆ, ಇವಾಗ ಆಯಿಲು ಸ್ಟಾಕ್ ಇಲ್ಲ, ಒಂದು ಒನ್ ಡೇ ಆ ಥರ ನಾನು ನಾಳೆ ಆ ಥರ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಐಟಮ್ಸ್ ಎಲ್ಲ ಬಂದಿದೆ, ನಾಳೆ ಪ್ರಿಪೇರ್ ಮಾಡ್ತೀನಿ. ಆರ್ಡರ್ ಕೊಡೋರು ಕೊಡ್ಬೋದು. ಹೇರ್ ಗ್ರೋತಿಂಗ್ ಆಯಿಲ್ ಅಂತೂ ತುಂಬ ಅಂದರೆ ತುಂಬ ಜನ ತಗೊತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ದೇವರು ಆದಷ್ಟು ಬೇಗ ನಿಮಗೆ ಎರಡು ತಿಂಗಳಲ್ಲಿ ನಿಮ್ಗೆ ಬೇಗ ರಿಸಲ್ಟ್ ಕೊಡಲಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರೂ ಕೇಳ್ತಾಯಿದ್ರು ಅದೇ ಕ್ವಶನ್ನು, ಅಕ್ಕ ತೊಗೊತಾ ಇದ್ದೀವಿ ರಿಸಲ್ಟ್ ಬರುತ್ತಾ ಅಂತ. ಕಶ್ ಕನಿಷ್ಠ ಒಂದು ಎರಡು ತಿಂಗಳು ಮೂರು ತಿಂಗಳು ಹಚ್ಚಲೇಬೇಕು ಎಣ್ಣೆ. ಇವಾಗ ಒಂದಿನ ಹಚ್ಕೊತೀರಾ, ತಿರ್ಗಾ ಮರುದಿನಕ್ಕೆಲ್ಲ ಬಾ ಅಂದರೆ ಅದು ಬರಲ್ಲ. ಕನಿಷ್ಠ ಒಂದು ಎರಡು ತಿಂಗಳು ಅಥವಾ ಮೂರು ತಿಂಗಳು ಹಚ್ಚಿದರೆ ಖಂಡಿತವಾಗಿ ಬರುತ್ತೆ. ಟ್ರೈ ಮಾಡಿ. ಓಕೆ, ಏರ್ ಫಾಲ್ ಅಂತೂ ಒಂದೆರಡು ವಾರದಲ್ಲೆಲ್ಲ ಸ್ಟಾಪ್ ಆಗಿಬಿಡುತ್ತೆ. ತುಂಬ ಜನಕ್ಕೆ ಕೂದಲು ಉದುರ್ತಾ ಇರುತ್ತಲ್ವ, ಅದು ಬೇಗ ಸ್ಟಾಪ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಬೇಕು ಮಿಸ್ ಮಾಡ್ಕೋಬೇಡಿ. ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೀನಿ. ಇವಾಗ ನೀವು ಬೇರೆ ಕಡೆ ಎಲ್ಲ ಆದಿವಾಸಿ ಅಂಥದ್ದೆಲ್ಲ ಮೊನ್ನೆ ಯಾರೋ ಫೋನ್ ಮಾಡಿದ್ರಲ್ವ, ಅವ್ರು ಹೇಳಿದರು ಅಕ್ಕ ಆದಿವಾಸಿ ಎಲ್ಲ ತೊಗೊಂಡೆ ಅಕ್ಕ, ಅದೆಲ್ಲ ಏನು ವರ್ಕೌಟೇ ಆಗಲಿಲ್ಲ, ಸುಮ್ಮನೆ ದುಡ್ಡು ವೇಸ್ಟು, ಎಷ್ಟು ಸಾವಿರ ಏನು ಮೂರು ಸಾವಿರ ಎಷ್ಟು ಎರಡು ಸಾವಿರ ಎಷ್ಟು ವೇಸ್ಟ್ ಆಯ್ತಕ್ಕ ಅಮೌಂಟು ನಮ್ಮದು ಅಂತಂದು ಹೇಳಿ ಹೇಳಿದರು. ಅವು ಆದಿವಾಸಿ ಆಯಿಲೆಲ್ಲ ಅದೆಲ್ಲ ಫೇಕು, ಸಿಕ್ಕಾಪಟ್ಟೆ ಫೇಕ್ ಮಾಡ್ತಾ ಇದ್ದಾರೆ ಯೂಟ್ಯೂಬರ್ಸ್ ಎಲ್ಲ. ಕೆಲವೊಂದಿಷ್ಟು ಜನಗಳೆಲ್ಲ ಹೇಳಿದ್ದಾರೆ, ಅದನ್ನ ನೀವು ತಿಳ್ಕೊಬೋದು. ಹ್ಞೂ ಓಕೆ, ನಾ ಅಲ್ಲ ನನ್ನ ಆಯಿಲು ಸೇಲ್ ಆಗಲಿ ಅಂತ ನಾನು ಹೇಳ್ತಾ ಇಲ್ಲ.
ಯೂಟ್ಯೂಬಲ್ಲಿ ತುಂಬ ಜನ ಹಾಕಿದ್ದಾರೆ, ನೀವು ಅವ್ರದ್ದು ವೀಡಿಯೋಸ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಯಾರಿಗಾದರೂ hair growth oil and skin glowing oil ಬೇಕಂದರೆ ನೀವು ಆರ್ಡರ್ ಕೊಡ್ಬೋದು. ಮತ್ತು ನಾನು ಬೇಬೀಸಿನ ತೋರಿಸಿದ್ದೀನಿ ನೋಡಿ, ನೋಡಿದ್ರಲ್ವಾ? ಅವ್ರಿಗೆ ಇವಾಗ ಇಬ್ಬರು ಆಟ ಆಡ್ಕೊಂಡಿದ್ದಾರೆ, ಯಜಮಾನ್ರು ಬಂದಿದ್ದಾರೆ, ಈಗ ಅವ್ರದ್ದು ಡ್ಯೂಟಿ ಅವ್ರು ನೋಡ್ಕೊತಾರೆ ಮಕ್ಕಳನ್ನ. ಇವಾಗ ಏನಂದರೆ ನಾನು ಲಾಗ್ ಮಾಡ್ತಾ ಇರೋದು ಎಂಟು ಗಂಟೆಗೆ, ಬೆಳಗ್ಗೆಯಿಂದ ಮಾಡೋಕ್ಕೆ ಆಗಿರಲಿಲ್ಲ. ಅದಕ್ಕೆ ತುಂಬ ಜನ ಇವತ್ತು ಕಮೆಂಟ್ ಬಂದಿತ್ತು, ಅದಕ್ಕೆ ವಿಡಿಯೋ ಮಾಡಿದೆ. ಅಕ್ಕ ಯಾಕೆ ಮಕ್ಕಳನ್ನ ತೋರಿಸ್ತಾ ಇಲ್ಲ, ಬಿಸಿನೆಸ್ ಸ್ಟಾರ್ಟ್ ಮಾಡ್ದಾಗ್ಲಿದ್ದ ಅಂತ ಹೇಳಿದ್ರಿ. ಪ್ರಾಬ್ಲಮ್ ಇದೇನೆ, ಇನ್ನು ಏನೂ ಇಲ್ಲ ಪ್ರಾಬ್ಲಮ್ಮು. ಅದು ಯೂಟ್ಯೂಬರೇ ರಿಮೂವ್ ಮಾಡ್ತಾ ಇದ್ದಾರೆ. ಮೊನ್ನೆ ಋಷಿಕ ಒಬ್ಬಳೇ ಕಂಡಿದ್ದಕ್ಕೆ ಅವಳ ಧ್ವನಿ ಮತ್ತು ಅವಳು ಕಂಡಿದ್ದಕ್ಕೋಸ್ಕರ ಚೈಲ್ಡ್ ಸೇಫ್ಟಿ ಅಂತಂದೇಳಿ ಈ ಥರ ಬಂತು ನನಗೆ. ಅದನ್ನ ನಾನು ಸ್ಕ್ರೀನ್ ಟಚ್ ಹೊಡೆದು ನಿಮ್ಗೆ ಹಾಕ್ತೀನಿ, ನೀವು ನೋಡ್ಬೋದು. ಓಕೆ, ಗೊತ್ತಾಯ್ತಲ್ವ ನಾನು ಯಾಕೆ ಮಕ್ಕಳನ್ನ ತೋರಿಸ್ತಾ ಇಲ್ಲ ಬಿಸ್ನೆಸ್ಸಲ್ಲಿ ಅಂತಂದೇಳಿ. ಅದು ಬೇಬೀಸ್ ಬಗ್ಗೆ ಮಾತ್ರ ಮಾಡಬೇಕಾದ್ರೆ ಮಕ್ಕಳನ್ನ ತೋರಿಸ್ತೀನಿ, ಖಂಡಿತವಾಗಿ ತೋರಿಸ್ತೀನಿ. ಇವತ್ತು ಏನಂದರೆ ಬೇಬೀಸ್ ಬಗ್ಗೆನೇ ಮಾತಾಡ್ತಾ ಇದ್ದೀನಲ್ವ, ಅದಕ್ಕೋಸ್ಕರನೇ ಹಂಗೆ ನಾನು ಆಯಿಲ್ ಬಗ್ಗೆನೂ ಹೇಳಿದ್ದೀನಿ. ಇವಾಗ ಹೆಡ್ಲೈನ್ ತಮ್ಲೈನ್ ಆದ್ರೂ ಬೇಬೀಸ್ ಬಗ್ಗೆ ಬರೀಲೇಬೇಕು. ಇವಾಗ ಮೊನ್ನೆ ಶಾಪಿಂಗು ಹೋಗಿದ್ವಿ ಅಂತ ಹೇಳಿದೆ ಅಲ್ಲ, ನನ್ನ my twin babies birthday shopping ಅಂತ ಹಾಕಿದ್ದೆ ಕಲೆ ಅದು ವಿಡಿಯೋ ತೊಗೊಂತು. ಇಲ್ಲ ಅಂದಿದ್ರೆ ಬರೀ ಆಯಿಲ್ ಬಗ್ಗೆ ಬಿಸ್ನೆಸ್ ಬಗ್ಗೆ ಈ ಥರದ್ದು ಮಾತಾಡಿ ಅದರ ಹೆಡ್ಲೈನ್ ಮಾತ್ರ ಬರೆದಿದ್ರೆ ಅವರು ರಿಮೂವ್ ಮಾಡಿಬಿಡ್ತಿದ್ರು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಮಕ್ಳ ಬಗ್ಗೆನೂ ಬರೆದೆ ಮತ್ತು ಆಯಿಲ್ ಬಗ್ಗೆನೂ ಬರೆದೆ, ಅದಕ್ಕೆ ತೊಗೊಂಡ್ರು. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆ ಯೂಟ್ಯೂಬಲ್ಲಿ, ತುಂಬ ಸಿಕ್ಕಾಪಟ್ಟೆ ರೂಲ್ಸ್ ಎಲ್ಲ ಫಾಲೋ ಮಾಡಬೇಕಾಗುತ್ತೆ. ಮತ್ತು ಕೆಲವೊಂದಿಷ್ಟು ಏನಂದರೆ ಮಕ್ಕಳನ್ನ ಕರ್ಕೊಂಡೋಗಿ ಇಂಜೆಕ್ಷನ್ ಹಾಕೋದು ಆ ಥರದ್ದೆಲ್ಲ ತೋರಿಸಿದ್ರೂ ಅವರೇ ರಿಮೂವ್ ಮಾಡಿಬಿಡ್ತಾರೆ. ಯಾಕಂದರೆ ಚಿಕ್ಕ ಮಕ್ಕಳು ಕೆಲವರೆಲ್ಲ ನೋಡ್ತಾ ಇರ್ತಾರೆ, ಅವ್ರಿಗೆ ಭಯ ಆಗುತ್ತೆ ಅಂತಂದೇಳಿ ಚೈಲ್ಡ್ ಸೇಫ್ಟಿ ಅಂತ ಎಲ್ಲ ಹೇಳ್ತಾರೆ. ಸೊ ಅದಕ್ಕೆ ಆ ಕಮೆಂಟ್ ಮಾಡಿದವ್ರಿಗೆ ಧನ್ಯವಾದಗಳು. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೊತೀನಿ. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರಿಗಾದರೂ ಹೇರ್ ಗ್ರೋತಿಂಗ್ ಆಯಿಲ್ ಮತ್ತು ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಬೇಕಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಮನೆ ಅಡ್ರೆಸ್ಸಿಗೆ ಕಳಿಸ್ಕೊಡ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಮಾತ್ರ. ಓಕೆ, ತುಂಬ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ರೈಟ್ನೆಸ್ ಬಂದಿದೆ ಮುಖ ಅಂತಂದೇಳಿ. ನಂದು ನಂದು ಹಳೆ ವೀಡಿಯೋಗೂ ಇವಾಗೂ ಎಷ್ಟು ಚೇಂಜಸ್ ಆಗಿದೆ ಅಂತಂದೇಳಿ ನಿಮಗೆ ಗೊತ್ತಿದೆ. ಓಕೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಇದು ಸ್ಕಿನ್ ಗ್ಲೋಯಿಂಗ್ ಮತ್ತು hair growthing oil. Bye bye, next ಲಾಗಲ್ಲಿ ಸಿಗ್ತೀನಿ.